ಕುಟುಂಬಕ್ಕೆ 2 ಲಕ್ಷ ಪರಿಹಾರ ನೀಡಿದ ಬಿಜೆಪಿ ರಾಜ್ಯಾಧ್ಯಕ್ಷ. ಪವಿತ್ರ ಗೌಡ ನಟ ದರ್ಶನ್ ಮತ್ತು ಗ್ಯಾಂಗ್ನಿಂದ ಹತ್ಯೆಗೀಡಾದ ರೇಣುಕಾಸ್ವಾಮಿ ಮನೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಭೇಟಿ ನೀಡಿದರು. ಮನೆಯಲ್ಲಿ ಕಣ್ಣೀರಾಕುತ್ತಿದ್ದ ಪೋಷಕರನ್ನ ಸಮಾಧಾನಗೊಳಿಸಿ ಸಂತೈಸಿದ್ರು. ಕುಟುಂಬಕ್ಕೆ ಭೇಟಿ ನೀಡಿದ ಬಿಜೆಪಿ ರಾಜ್ಯಾಧ್ಯಕ್ಷರು ಮೃತನ ಪೋಷಕರಿಗೆ ಪಕ್ಷದ ವತಿಯಿಂದ 2 ಲಕ್ಷ ಪರಿಹಾರ ನೀಡಿದ್ರು. ನಂತರ ರೇಣುಕಾಸ್ವಾಮಿ ಪತ್ನಿಗೆ ಧೈರ್ಯದಿಂದ ಇರುವಂತೆ ಹೇಳಿ ಮನೆಯ ಹಿರಿಯರಿಗೂ ಧೈರ್ಯ ಹೇಳಿಕೊಂಡು ಇರುವಂತೆ ತಿಳಿಸಿದ್ರು.
ಮಾತಾಡ್ತೇನೆ ನಾವು ಮುಖಂಡರ ಮಾತಾಡಿ ಸರ್ಕಾರಿ ಸಣ್ಣ ಉದ್ಯೋಗ ಬರುತ್ತೆ.